ಏನಿವತ್ತು ಕರ್ನಾಟಕ ದಲಿತ ಮಹಾ ಸಂಘಟನೆ ಮಹಾ ಒಕ್ಕೂಟದಿಂದ ಇವತ್ತು ಕೋಲಾರ ನಗರದಲ್ಲಿ ಚಳುವಳಿ ಇಟ್ಕೊಂಡು ತಾಲೂಕು ಆಫೀಸ್ ಹತ್ರ ಮೆಮೊರಂಡಮ್ ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳ ಮುಖಾಂತರ ಸಿಎಂ ಸಿದ್ದರಾಮಯ್ಯ ಮೆಮೊರಂಡಮ್ ಕೊಟ್ಟಿದ್ದೀವಿ. ಮತ್ತು ನಮ್ಮ SP, superintendent of police ಕಡೆಯಿಂದ ಗೃಹ ಮಂತ್ರಿ ಮತ್ತು ರಾಜ್ಯ ಸರ್ಕಾರದ ಏನವರು ಚೀಫ್ ಸೆಕ್ರೆಟರಿ ಅವ್ರಿಗೆ ಕೂಡ ಮೆಮೊರಂಡಮ್ ಕೊಟ್ಟಿದ್ವಿ ಇವತ್ತು. ಬಂದಾಗ ನಾನು ಹೇಳೋದು ಇಷ್ಟನೇ, ಏನು ಕೊತ್ತೂರು ಮಂಜುನಾಥ್ ಅವರು 2013ರಲ್ಲಿ ಮುಳಬಾಗಿಲು ಕ್ಷೇತ್ರದಿಂದ SC ಆಗಿ ಕಣಕ್ಕಿಳಿತೇವೆ. ಅವ್ರದ್ದು ಜಾತಿ ಬಂದು ಬೈರಾಗಿ. ಅವತ್ತು ನಾವು ಆಪೋಸ್ ಮಾಡಿದ್ದೀವಿ, ನೀನು ಬೈರಾಗಿ ಬರ್ತೀಯ, ನೀನು SC ಅಲ್ಲ, SC ಅಲ್ಲ ಅಂತ ಹೇಳಿದ್ರು ಕೂಡ ಯಾವುದೇ ಅಧಿಕಾರಿಗಳು ಮನ್ನಣೆ ಕೊಡೋದಿಲ್ಲ. ನಮ್ಮ ಹೋರಾಟ ಸತತವಾಗಿ ಮಾಡ್ಕೊಂಡು ಬಂದ ಮೇಲೆ ಜೈ ಮಾಧವ್ ಅಂತ ತಹಶೀಲ್ದಾರ್ ಅವರು ಎಂಡಾರ್ಸ್ಮೆಂಟ್ ಕೊಡ್ತಾರೆ. ನೀವು ಈ ಪ್ರಕರಣವನ್ನ ಇಲ್ಲಿವರೆಗೂ ತಂದಿದ್ದೀರಿ, ಜಾತಿ ಪ್ರಕರಣವನ್ನ, ನಿಮ್ಮ ಜಾತಿ ಸರ್ಟಿಫಿಕೇಟ್ ಯಾವುದೇ ಕಾರಣಕ್ಕೂ ನಾನು ರದ್ದು ಮಾಡ್ತಾ ಇದ್ದೀನಿ, ನೀವು ಯಾವುದಕ್ಕೂ ಬಳಸಬಾರ್ದು ಅಂತ ಒಂದು ಎಂಡಾರ್ಸ್ಮೆಂಟ್ ಕೊಡ್ತಾರೆ. ಆದ್ರೂ ಕೊಟ್ಟರು ಸಹ ಅವರು ಕೇರ್ ಮಾಡೋದಿಲ್ಲ. ಯಾಕಂದ್ರೆ ಅವತ್ತು ಕೂಡ ಸಿದ್ದರಾಮಯ್ಯ ಸರ್ಕಾರ ಇರ್ತದೆ. ಇವತ್ತು ಕೂಡ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯ ಕೂಡ ಇವತ್ತು ಫ್ರಾಡ್ ಕ್ರಿಮಿನಲ್ ಅಫೆನ್ಸ್ ಮಾಡಿದ್ಯಾ ಕೊತ್ತೂರು ಮಂಜುನಾಥ್, ಇದು ಏನದು ಸಂವಿಧಾನವನ್ನ ವಿರೋಧವಾಗಿ ನಡ್ಕೊಂಡು ನೀನು ಚೀಟ್ ಮಾಡಿದ್ಯಾ ಅಂತ ಪ್ರೂವ್ ಮಾಡ್ತಾರೆ. ಮತ್ತೆ ಅದೇ ರೀತಿಯಾಗಿ ಏನು SC ST ನಾಗರಿಕ ಸೆಲ್ಲು ಜಾರಿ ನಿರ್ದೇಶನಾಲಯ ಒಂದು ಪ್ರಕರಣ ದಾಖಲಾಗ್ತದೆ 18ರಲ್ಲಿ. ಇವತ್ತು ಕೂಡ ಅದ್ರ ಸ್ಟೇ ಹೋಗಿದ್ದ, ಸ್ಟೇ ಮಾಡ್ಕೊಂಡ್ ಬಂದಿದ್ದ. ಡಿಸೆಂಬರ್ 12 ನಾಗಪ್ರಸನ್ನ ಅವರು ಮುಖ್ಯ ನ್ಯಾಯಮೂರ್ತಿಗಳಾದಂತವರು ಒಂದು ಆದೇಶ ಮಾಡಿದ್ದಾರೆ. ಕೊತ್ತೂರು ಮಂಜುನಾಥ್ ಅವರು ಜಾತಿ ಪ್ರಮಾಣ ಪತ್ರದಲ್ಲಿ ನಿರ್ಮಾಪಕರಾಗಿದ್ದಾರೆ ಅಂತ ಪ್ರೂವ್ ಮಾಡಿದ್ದಾರೆ. ಜಾತಿ ಬೈರಾಗಿ, ನೀವು 18ರಿಂದ ಸರ್ಕಾರ ಅವನು ಏನು ಸವಲತ್ತು ತಕೊಂಡಿದನು ಅದನ್ನು ವಾಪಸ್ ತಗೊಳ್ಕೋಬೇಕಂತ ನಾಗಪ್ರಸನ್ನ ಅವರು ಜಡ್ಜೆ ಮಾಡಿದ್ರು ಸಹ ಸಿದ್ದರಾಮಯ್ಯ ಸರ್ಕಾರ ಬೊಬ್ಬೆ ಹೊಡಿತಾ ಇದೆ, ದಲಿತರ ಪರವಾಗಿದ್ದೀವಿ, ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತ. ಸಿದ್ದರಾಮಯ್ಯನವರೇ, ನೀವು ಯಾವುದೇ ಸಮುದಾಯ ಪರವಾಗಿಲ್ಲ, ನೀವು ಸಂವಿಧಾನ ಕಾನ್ಸ್ಟಿಟ್ಯೂಷನ್ ಪರವಾಗಿ ಕೂಡ ಇಲ್ಲ ಅಂತ ನೀವು ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕಪ್ಪ ಅಂದ್ರೆ ಕೊತ್ತೂರು ಮಂಜುನಾಥ್ ಅವರು ಜಾತಿ ಕದ್ದಿದ್ರು ಸಹ ನೀವು ಕೋರ್ಟ್ ಆದೇಶ ಆಗಿದ್ರು ಕೂಡ ಇವತ್ತು ಬಂಧನೆ ಕೊಡಕ ನೀವು ಅನುಮೋದನೆ ಕೊಡ್ತಾ ಇಲ್ಲ. ಬೇಡ ಬೇಡ ಅಂತ ಉಡಾಫೆ ಉತ್ತರ ಕೊಡ್ತಾ ಇದ್ದೀರಿ. ನಾವು ಘನವ್ಯಕ್ತ ರಾಜ್ಯಪಾಲರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ, ಚೀಫ್ ಸೆಕ್ರೆಟರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ, ನಾಗರಿಕ ಜಾತಿ ನಿರ್ದೇಶನ ಮೆಮೊರಂಡಮ್ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗೂ ಕೂಡ ನಾವು ಮೆಮೊರಂಡಮ್ ಕೊಟ್ಟು ನಾವು ಬಂದು ಇವತ್ತು ಉಗ್ರವಾದ ಪ್ರತಿಭಟನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನೀವು ಇವ್ರನ್ನ ಏನನ್ನ ಬಂಧಿಸಲಿಲ್ಲ ಅಂತ ಹೇಳಿದ್ರೆ ನಾವು ನಿಜವಾಗ್ಲೂ ಹೇಳ್ತೀನಿ, ಕಾನೂನು ವ್ಯಾಪ್ತಿಯಲ್ಲಿ ಹೋರಾಟ ಮಾಡ್ತೀವಿ. ಅಧಿಕಾರಿಗಳನ್ನ ನೀವು ಕಂಟೆಂಪ್ಟ್ ಕೋರ್ಟ್ ಹಾಕ್ತೀವಿ ನಿಮ್ಮ ಮೇಲೆ. ನಾವು ಯಾಕಂದ್ರೆ ಎಲ್ಲಾ ದಾಖಲೆಗಳು ಮಡ್ಕೊಂಡಿದೀವಿ, ಯಾವ್ದು ದಾಖಲೆಗಳಿಲ್ಲ. ಕೊತ್ತೂರು ಮಂಜುನಾಥ್ ಒಂದೇ ಒಂದು ಕೋರ್ಟ್ ಅಲ್ಲಿ ಆದೇಶ ಆಗಿಲ್ಲ ಅವ್ರ ಪರವಾಗಿ. ಎಲ್ಲ ಹಿಂಬರ ಕೊಟ್ಟವ್ರೆ, ಹಿಂಬರ ಕೊಟ್ಟರು ಮಾಡ್ಕೊಂಬರ್ತಾರೆ. ಇವತ್ತು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಾಮಿನೇಷನ್ ಹಾಕ್ಬೇಕಾದ್ರೆ ನಿನ್ನ ಜಾತಿ ಖಾಲಿ ಬಿಟ್ಟಿದೀಯಾ, ಜಾತಿ ಖಾಲಿ ಬಿಟ್ಟಿದೀಯ ನೀನು, ಭಾರತೀಯನೇ ಅಲ್ವಾ ನೀನು? ನೀನು ನಾನು ತಗೊಂಡಿದ್ದೀನಿ, ನಿನ್ನ ಸರ್ಟಿಫಿಕೇಟ್ ನಾನು ತಗೊಂಡಿದ್ದೀನಿ, ನೀನು ಇಲ್ಲಿ ಕೂಡ ನೀನು ಭಾರತೀಯನ ಅನರ್ಹ ಆಗಿದ್ದೀಯ ಅಂದ ಮೇಲೆ ನೀನು ದೊಡ್ಡ ನಿಷ್ಕ್ರಿಯವಾದಂತ ಮನುಷ್ಯ ನೀನು. ನೀನು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಏನು ಅರಿವಿಲ್ಲದ ಮನುಷ್ಯ ನೀನು. ಅದರಿಂದ ಏನು ದಲಿತರಿಗೆ ವಂಚನೆ ಮಾಡಿದೀಯಾ, ಆ ವಂಚನೆ ಮಾಡೋದ್ರಿಂದ ಬೇಷರತ್ತಾಗಿ ನಾನು ರಾಜೀನಾಮೆ ಕೊಡ್ತಾ ಇದ್ದ. ನಿನಗೆ ಮಾನ ಮರ್ಯಾದೆ ಇದ್ರೆ, ನಿನಗೆ ಗೌರವ ಏನನ್ನು ಇದ್ರೆ, ಇವತ್ತು ಬೇಷರತ್ತಾಗಿ ದಲಿತರಿಗೆ ವಂಚನೆ ಮಾಡಿದ್ದೀನಿ, ದಲಿತರ ಹಕ್ಕನ್ನ ಕಸ್ಕೊಂಡಿದ್ದೀನಿ ಅಂತ ಹೇಳಿ ನೀನು ರಾಜೀನಾಮೆ ಕೊಡ್ತೀಯೋ, ನೀನು ಬೇಷರತ್ತಾಗಿ ಸರೆಂಡರ್ ಆಗ್ತೀಯೋ ನನಗೆ ಗೊತ್ತಿಲ್ಲ. ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರೆಂಡರ್ ಆಗಿ ನಾನು ತಪ್ಪನ್ನ ಒಪ್ಕೊಂಡ್ರೆ ನಿನ್ನ ಕ್ಷಮೆ ಇರ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ನಿಮ್ಮ ಮಿಸ್ತಾರೆ ಅಂತ ಹೇಳಿ ಏನು ಈ ಪ್ರಕರಣದಲ್ಲಿ ಉಗ್ರ ಹೋರಾಟ ಮಾಡಿದೀವಿ. ಮುಂದಿನ ದಿನಗಳಲ್ಲೆಲ್ಲ ಬಹಳ ಹತ್ತಿರ ದಿನಗಳಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮ ಇಟ್ಕೊಳ್ತೀವಿ, ಬೈಕ್ ರ್ಯಾಲಿ ಇಟ್ಕೊಳ್ತಾ ಇದೀವಿ ನಾವು. ವಿಧಾನಸೌಧ ಚಲೋ ಕಾರ್ಯಕ್ರಮ, ಮುಖ್ಯಮಂತ್ರಿ ಮನೆ ಮುಂದೆ ಕೂಡ ಧರಣಿ ಕೂಡ ಫಿಕ್ಸ್ ಮಾಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಅರೆಸ್ಟ್ ಮಾಡೋವರೆಗೂ ಈ ಕರ್ನಾಟಕ ಸಂಘಟನೆಗಳ ಮಹಾ ಒಕ್ಕೂಟದ ನಮ್ಮ ದಲಿತ ನಾರಾಯಣ ಸೋಮಣ್ಣವರಾಗ್ಬೋದು, ಚೇತನ್ ಬಾಬಾ ಅವರು, ಚಿಕ್ಕನಾರಾಯಣ ಅವರು, ಹುಣಸನಹಳ್ಳಿ ವೆಂಕಟೇಶ ಆಗ್ಬೋದು, ಸದಾಶಿವ ಆಗ್ಬೋದು, ನಾವು ಎಲ್ಲರೂ ಕೂಡ ನಿನ್ನ ವಿರುದ್ಧವಾಗಿ ತೊಡೆ ತಟ್ಟಿರೋದು ಇವತ್ತಲ್ಲ, 13ರಿಂದ ತೊಡೆ ತಟ್ಕೊಂಡು ಬಂದಿದ್ದೀವಿ. ಯಾಕಂದ್ರೆ ನ್ಯಾಯಾಲಯದ ಪ್ರಕರಣ ಇರೋದ್ರುವಾಗ ನಾವು ವಿರುದ್ಧವಾಗಿ ಹೋರಾಟ ಮಾಡಿಕೊಡೋದು ಫಿಕ್ಸ್ ಆಗಿದ್ವಿ. ಪ್ರತಿ ಬಾರಿ ಕೂಡ ನ್ಯಾಯಾಲಯದ ಆದೇಶ ಆದಾಗ ಕೂಡ ನಿನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಎಲ್ರಿಗೂ ಪತ್ರಿಕಾ ಮಿತ್ರರಿಗೆ ಎಲ್ರಿಗೂ ಗೊತ್ತಿದೆ ಅದೆಲ್ಲ. ಆದ್ರಿಂದ ನಾನು ಮುಖ್ಯಮಂತ್ರಿಗೆ ಕಳಕಳಿ ಮನವಿ ಮಾಡ್ಕೊಂಡು, ನೀವು ದಲಿತ ಪರವಾಗಿದ್ದೀರಿ, ಸಂವಿಧಾನ ಪರವಾಗಿರೋದಿದ್ರೆ ಕೊತ್ತೂರು ಮಂಜನ್ನ ಆದಷ್ಟು ಬೇಗ ಅರೆಸ್ಟ್ ಮಾಡಿ ಈ ದಲಿತ ಕುಟುಂಬಗಳ ನ್ಯಾಯ ಕೊಡಿಸ್ಬೇಕಂತ ಹೇಳಿ ಎಲ್ಲರಲ್ಲಿ ಕೂಡ ಮನವಿ ಮಾಡ್ಕೊತೀನಿ. ಜೈ ಭೀಮ್.
ಇವತ್ತು ನಮ್ಮ ದಲಿತ ಸಂಘಟನೆಗಳ ವತಿಯಿಂದ, ಅಂದ್ರೆ ಕರ್ನಾಟಕ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ, ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದು ವಿಚಾರ ಪತ್ರಿಕೆ ಮಾಧ್ಯಮದಲ್ಲಿ ಈಗಾಗಲೇ ನಾವು ಪತ್ರಿಕಾಗೋಷ್ಠಿ ನಾವು ನಡೆಸಿದಾಗ ಸಹ ಹೇಳಿದ್ದೀರಿ. ಅದೇ ರೀತಿಯಲ್ಲಿ 22ನೇ ತಾರೀಕು ನಾವು ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದು. ಈ ಪ್ರತಿಭಟನೆ ವಿಚಾರ ಕೊತ್ತೂರು ಮಂಜುನಾಥ್ ಅವರು ಆಲ್ರೆಡಿ ಅವರು ನಕಲು ಜಾತಿ ಪ್ರಮಾಣ ಪತ್ರ ಸೃಷ್ಟಿಕರ್ತರೇ ಅವರು. ಯಾಕಂದ್ರೆ ಅದು ಕೋರ್ಟ್ ಅಲ್ಲಿ ಪ್ರೂವ್ ಆಗಿರೋದು. ಪ್ರೂವ್ ಆಗಿರೋದ್ರಿಂದ ಆತನು ಬಂಧಿಸಬೇಕು. DCRE ಅಂದ್ರೆ ಸೆನ್, CR ಸೆನ್, ನಾಗರಿಕ ಹಕ್ಕು ನಿರ್ದೇಶನಾಲಯ ಅಂತಕ್ಕಂಥ ಏನು ಈ ನಮಗಾಗಿ SC STಗೆ ಅದು ಶೆಲ್ ಇರ್ತಕ್ಕಂಥದ್ದು ಅನುಕೂಲ ಆಗ್ಬೇಕಾಗಿರ್ತಕ್ಕಂಥ ಇಲಾಖೆ ಇವತ್ತು ಏನ್ ಮಾಡೈತೆ ಅಂತ ಹೇಳಿದ್ರೆ, ಇಲಾಖೆನೇ ಕೊತ್ತೂರು ಮಂಜುನಾಥ್ ಅವರ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ. ಅದರಿಂದ ಇವತ್ತು ಇಲಾಖೆನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾರ್ಯಾರು ಇದ್ದಾರೆ ಅಧಿಕಾರಿಗಳು ಎಲ್ಲರೂ ವರ್ಗಾವಣೆ ಆಗ್ಬೇಕು. ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಆ ಇಲಾಖೆಯಲ್ಲಿರ್ತಕ್ಕಂಥ ADGP ಆಗ್ಬೋದು, ಆ ಇಲಾಖೆ ಸಂಬಂಧಪಟ್ಟಂಗೆ SP ಆಗಿರ್ಬೋದು, ಆ ಇಲಾಖೆ ಸಂಬಂಧಪಟ್ಟಂಗೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ DYSP ಆಗಿರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಯಾರೇ ಆಗಲಿ ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳು ಅವರೆಲ್ಲ ಇವತ್ತು ಅಲ್ಲಿಂದ ವರ್ಗಾವಣೆ ಆಗ್ಬೇಕು. ವರ್ಗಾವಣೆ ಯಾಕೆ ಆಗ್ಬೇಕಂತ ಹೇಳಿದ್ರೆ ವಿಚಾರ, ಈಗ 2013ರಿಂದ ಇದುವರೆಗೂ 12 ವರ್ಷ ಕಾಲಗಳ ತುಕ್ಕಿಡ್ದೈತೆ. ಯಾವುದೇ ಈ ಭಾರತ ದೇಶದಲ್ಲಿ ಇದುವರೆಗೂ ಒಳ್ಳೊಳ್ಳೆ ಕೇಸುಗಳು ಯಾವುದೇ ಇರಲಿ, ವಾದ ವಿವಾದಗಳು, ಜಮೀನು ವಿವಾದಗಳು ಯಾವುದೇ ಇದ್ರೆ ಬೇಗನೆ ಬಗೆಹರಿಸ್ತಾ ಇತ್ತು. ಆದ್ರೆ ಈ ಜಾತಿ ನಿಂದನೆ ಪ್ರಕರಣ ಕೇಸು ಇದುವರೆಗೂ 12 ವರ್ಷಕ್ಕೆ ಇವತ್ತು ತುಕ್ಕಿಡ್ದೈತೆ. ಆದ್ರಿಂದ ಇವರು ಬಂಧಿಸಬೇಕು. ಇವ್ರನ್ನ ಬಂಧಿಸಿ ಇವರು ಏನು ಇವ್ರಿಗೆ ಕೊಟ್ಟಿರ್ತಕ್ಕಂಥ ಸರ್ಕಾರ ಏನೇನು ಇವ್ರಿಗೂ ಬೆನಿಫಿಟ್ಸ್ ಕೊಟ್ಟಿದೆ, ಬೆನಿಫಿಟ್ಸ್ ಎಲ್ಲ ಕಟ್ಟಾಕ್ಬೇಕು. ಇದ್ರ ಜೊತೆಗೆ ಏನು CR cell ಅವರು ಇವಾಗ ಬಂತು ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಏನು ಸರ್ಕಾರ ಆಯ್ತೋ ಈ ಸರ್ಕಾರದಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಕೊತ್ತೂರು ಮಂಜುನಾಥ್ ಪಕ್ಕಕ್ಕೆ ನಿಂತಿರ್ತಕ್ಕಂಥ ಯಾರು MLAಗಳಾಗ್ಬೋದು, MP ಆಗಿರ್ಬೋದು, ಸಂಬಂಧಪಟ್ಟ ಯಾರಾಗಿರ್ಬೋದು, ನಮ್ಮ ವಿಶೇಷವಾಗಿ ಕೋಲಾರ ಜಿಲ್ಲೆಯಲ್ಲಿ ನಿಂತಿರ್ತಕ್ಕ ನಮ್ಮ MLC Anil ಅವರಾಗಿರ್ಬೋದು ಜೊತೆಗೆ ಸೇರಿಸಿ. ಆದ್ರಿಂದ ಇವರು ಅವ್ರ ಪಕ್ಕ ಅವರು ಸಪೋರ್ಟ್ ಕೊಡ್ತಾ ಇದ್ದಾರೆ. ಈ ಸಪೋರ್ಟ್ ಕೊಡ್ತಕ್ಕಂಥ ನಜೀರ್ ಅಹಮದ್ ಅವರು MLC ಅವರು ಆಗಿರ್ಬೋದು. ದಯವಿಟ್ಟು ನಮ್ಮ ಜಾತಿಗೆ ವಂಚನೆ ಆಗೈತೆ, ನಮ್ಮ ಜಾತಿಯಲ್ಲಿ ಕಬಳಿಕೆ ಮಾಡಿದ್ದಾರೆ, ನಮ್ಮ ಜಾತಿಯಲ್ಲಿ ನಕಲಿ ಸರ್ಟಿಫಿಕೇಟ್ ತಗೊಂಡಿದ್ದಾರೆ, ದಯವಿಟ್ಟು ಇವರು ಬಂಧನಕ್ಕೆ ಒಳಪಡಿಸಿ ಅರೆಸ್ಟ್ ಮಾಡಿ ಅಂತ ಹೇಳಿ ನಮ್ಮ ಒತ್ತಾಯ.
ಕರ್ನಾಟಕ ಪೀಪಲ್ಸ್ ಸೇನಾ ವತಿಯಿಂದ ಇವತ್ತು ಜಾತಿ ಪ್ರಮಾಣ ಪತ್ರ ಕದ್ದ ನಮ್ಮ ಕೋಲಾರ ಶಾಸಕರಾದಂತ ಕೊತ್ತೂರು ಜಿ ಮಂಜುನಾಥ್ ಅವರ ವಿರುದ್ಧ ಇವತ್ತೇನು ಹೋರಾಟಕ್ಕೆ ಧರಣಿಗೆ ನಾವು ಮುಂದೆ ಆಗಿದ್ದೀವಿ. ಇವತ್ತು ಕರ್ನಾಟಕ ಪೀಪಲ್ಸ್ ಸೇನಾ ವತಿಯಿಂದ ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ನಮ್ಮ ದಲಿತ ಅಕ್ಕ ತಂಗಿಯವರು, ಅಣ್ಣ ತಮ್ಮಂದಿರು ಎಲ್ಲ ಇಲ್ಲಿ ಸೇರಿದ್ದೀವಿ. ಎಲ್ಲ ಪತ್ರಮಿತ್ರರು ಸೇರಿದ್ದಾರೆ. ಇವತ್ತು ಎಲ್ಲರೂ ಗೊತ್ತಾಗ್ಬೇಕು, ಎಲ್ಲ ಜಿಲ್ಲೆಯಲ್ಲಿ ಎಲ್ಲರೂ ಗೊತ್ತಿದೆ ಏನಾಗಿದೆ, ಯಾವ ತರ ಅವರು ಕಳ್ಳತನ ಮಾಡಿದ್ದಾರೆ, ಸಾಬೀತು ಯಾವ ತರ ಕೋರ್ಟ್ಗಳನ್ನ, ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ ಯಾವ ತರ ಅವ್ರಿಗೆ ಚಾಟಿ ಬೀಸಿದೆ, ಸರ್ಕಾರ ಯಾಕೆ ಇವ್ರಿಗೆ ವಿಧಾನಸೌಧ ಅಲ್ಲಿ ಮುಚ್ಚಿಕೊಂಡಿದೆ, ವಿಧಾನಸೌಧ ಅಲ್ಲಿ ಸರ್ಕಾರ ಇವತ್ತು ಅವ್ರು ಮುಂದೆ ಮಾಡ್ಕೊಂಡಿದೆ ಅಂದ್ರೆ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ನಮ್ಮ ಉಪಮುಖ್ಯಮಂತ್ರಿಗೆ ಹಾಗೂ ನಮ್ಮ ಮಹಾದೇವ್ ಅವ್ರಿಗೆ, ಈಶ್ವರಪ್ಪ ಅವ್ರಿಗೆ, ಅನೇಕ ನಮ್ಮ ಪರಮೇಶ್ವರ್ ಸಾಹೇಬರಿಗೆ, ಗೃಹ ಮಂತ್ರಿಗಳು ಪರಮೇಶ್ವರ್ ಸಾಹೇಬರಿಗೆ ಹಾಗೂ ನಮ್ಮ ಮಹಾದೇವ ಸಾಹೇಬರಿಗೆ ಎಲ್ಲರಿಗೂ ಇವತ್ತು ನಾಚಿಕೆ ಬರಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಈ ಹೋರಾಟ ಸ್ವರೂಪ ಪಡ್ಕೊಳ್ತದೆ. ಈ 10 ದಿವಸ ಗಡುವು ಏನ್ ಕೊಟ್ಟಿದ್ದಾರೆ ಅದು ಆಗಿಲ್ಲ ಅಂದ್ರೆ, ಇವ್ರಿಗೆ ತಕ್ಷಣ ಬಂಧಿಸಿಲ್ಲ ಅಂದ್ರೆ, ನಮ್ಮ UT Khader ಅವರು, ಸಭಾಪತಿಯವರು ಏನ್ ಇವತ್ತು ಆ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ, ತಕ್ಷಣ ಅವ್ರಿಗೆ ವಜಾಗೊಳಿಸಬೇಕು.
ತಕ್ಷಣ ವಜಾಗೊಳಿಸಬೇಕು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಂವಿಧಾನದಲ್ಲಿ ನಮ್ಮ ದಲಿತ ಬಾಂಧವಗಳಿಗೆ ನಮ್ಗೆಲ್ಲ ಏನು ಅಧಿಕಾರ ಕೊಟ್ಟಿದ್ದಾರೆ, ಅದು ಒಬ್ರು ಯಾರನ್ನೋ ಒಬ್ರು ಕಳ್ತನ ಮಾಡಿದ್ರು ಅದು ಸಾಬೀತಾಗುತ್ತೆ, ಮತ್ತೆ ಅವ್ರಿಗೆ ಜೈಲು ಶಿಕ್ಷೆ ಆಗುತ್ತೆ. ಅದೇ ರೀತಿ ನಮ್ಮ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಅವರು ಒಂದು ಮೊನ್ನೆ ಎಲೆಕ್ಷನ್ ಅಲ್ಲಿ ಒಂದು ಕೂಗು ಕೂಗಿದ್ರು, ಬಟೋಗೆ ತೋ ಕಟೋಗೆ. ಕೇಳ್ಕೊಳ್ಳಿ ಸ್ವಲ್ಪ ಅಕ್ಕ ತಂಗಿಯವರು, ಕೇಳ್ಕೊಳ್ಳಿ ಸ್ವಲ್ಪ, ಬಟೋಗೆ ತೋ ಕಟೋಗೆ. ನಮ್ಮ ಪ್ರಧಾನಮಂತ್ರಿ ಏನ್ ಹೇಳಿದ್ರು? ಏಕ್ ಹೈ ತೋ ಸೇಫ್ ಹೈ ಅಂತ. ಇಲ್ಲಿ ಏಕು ಇಲ್ಲ, ಸೇಫು ಇಲ್ಲ, ಕಟೋಗೆ ಇಲ್ಲ, ಬಟೋಗೂ ಇಲ್ಲ. ನಮ್ಮ ದಲಿತ ಮುಖಂಡರಿಗೆ, ನಮ್ಮ ಜಿಲ್ಲೆ ದಲಿತ ಮುಖಂಡರಿಗೆ ಒಂದು ನಾನು ಕಿವಿ ಮಾತು ಹೇಳ್ತಾ ಇದ್ದೀನಿ, ನೀವು ಬಟೋಗೆ ತೋ ಕಟೋಗೆ ಗ್ಯಾಪ್ ಇರ್ಲಿ, ನೀವು ಯಾವಾಗ ನೀವು ಬಟೋಗೆ ಅಂದ್ರೆ ಕಟೋಗೆ. ಆದ್ರಿಂದ ನಿಮ್ದು ನಮ್ದು ಸಂಬಂಧಗಳಿದೆ. ನಮ್ದು ನಮ್ಮ ಮುಸಲ್ಮಾನ್ ಬಾಂಧವ ಸಂಬಂಧ ಲಾ ಇಲಾಹ ಇಲ್ಲಲ್ಲಾ ಮೊಹಮ್ಮದ್ ರಸೂಲ್ಲಾ ಅಂತೀವಿ. ನಮ್ಮ ಮುಸಲ್ಮಾನರಿಗೆ ದಲಿತ ಬಾಂಧವಗಳಿಗೆ ಸಂಬಂಧ ಜೈ ಭೀಮ್, ಜೈ ಭೀಮ್, ಜೈ ಭೀಮ್ ಅಂತೀವಿ. ಆದ್ರಿಂದ ದಯವಿಟ್ಟು ನಮ್ಮ ಎಲ್ಲ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಇವತ್ತು ನಾನು ಒಂದು ಮಾತು ಹೇಳೋದು ಏನಂದ್ರೆ, ಈ ಹೋರಾಟ ನಾವು ಸುಲಭ ಪಡಬಾರ್ದು. ಮುಂದಿನ ದಿನಗಳಲ್ಲಿ ವಿಧಾನಸಭಾ ಚಲೋ ಕಾರ್ಯಕ್ರಮಕ್ಕೆ ನಾವು ಸಾವಿರಾರು ಸಂಖ್ಯೆಯಲ್ಲಿ ಹೋಗ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಿಟ್ಟು ಇವಾಗಿಂದಾನೆ ಇಲ್ಲಿಂದಾನೆ ಬಿಸಿ ಮುಟ್ಟಿಸ್ಬೇಕು. ಇವ್ರು ಸರ್ಕಾರ ಇರ್ತಾ ಇರೋದು ಹೋಗ್ತಾ ಇರೋದು ನಮ್ಗೆ ಬೇಕಾಗಿಲ್ಲ. ಯಾರೋ ಅವ್ರ ಅಪ್ಪ ನಮ್ಗೆ ದುಡ್ಡು ಕೊಡ್ತಾ ಇಲ್ಲ, ನಮ್ ದುಡ್ಡೇ ನಮ್ಗೆ ಕೊಡ್ತಾ ಇರೋದು. ನಿಮ್ಗೆಲ್ಲ 2000 ರೂಪಾಯಿ ಹಾಕ್ತಾ ಇರೋಲ್ಲ, ಯಾರ ದುಡ್ಡು? ನಿಮ್ ದುಡ್ಡೇ ನಿಮ್ಗೆ ಕೊಡ್ತಾ ಇರೋದು. ಏನೋ ಜೇಬಿಂದ ಕೊಡ್ತಾ ಇದ್ದೀರಾ? ಯಾರು ಕೊಡ್ತಾರೆ ಜೇಬಿಂದ? ನಿಮ್ ದುಡ್ಡೇ ನಿಮ್ಗೆ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಫ್ರೀ ಕೊಡ್ತಾ ಇರೋದು ನಮ್ ದುಡ್ಡಿಂದ ಕೊಡ್ತಾ ಇರೋದು.